ಹರಪನಹಳ್ಳಿ ತಾಲೂಕಿನ ಬೆಣ್ಣೆಹಳ್ಳಿ ಕ್ಯಾಂಪ್ನ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಬೆಣ್ಣಿಹಳ್ಳಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿಯನ್ನ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಸದಸ್ಯರು ಮತ್ತು ವೇದಿಕೆಯ ಮೇಲಿನ ಎಲ್ಲಾ ಗಣ್ಯರು ಸೇರಿ ದೀಪ ಬೆಳಗೋದ್ರ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಎಸ್ಡಿಎಂಸಿ ಅಧ್ಯಕ್ಷರಾದ ಕೆ ನಾಗರಾಜ್ ವಹಿಸಿಕೊಂಡಿದ್ರು. ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಯನ್ನ ಬಿಆರ್ಪಿ ಶಿವಾಚಾರ್ಯ ಅವರು ನುಡಿದ್ರು. ಪ್ರತಿಭಾ ಕಾರಂಜಿ ಎಂದರೆ ಮಕ್ಕಳ ಕಾರ್ಯಕ್ರಮ, ಇದು ಮಕ್ಕಳಲ್ಲಿನ ಪ್ರತಿಭೆಗಳನ್ನ ಹೊರಹಾಕೋದೇ ಪ್ರತಿಭಾ ಕಾರಂಜಿಯಾಗಿದೆ ಅಂತ ನುಡಿದರು. ವಿವಿಧ ಶಾಲೆಗಳಿಂದ ಬಂದ ಮಕ್ಕಳು ವಿವಿಧ ವೇಷಭೂಷಣ, ನೃತ್ಯ, ಸಂಗೀತದಿಂದ ಮನರಂಜಿಸಿದ್ರು. ಈ ಸಂದರ್ಭದಲ್ಲಿ ಸಿಆರ್ಪಿ ಬಸವನಗೌಡ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಕೆ ಸುರೇಶ್ ಬೆಣ್ಣಿಹಳ್ಳಿ, ವಲಯ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಚಿಗಟೇರಿ ಸಂಚಾಲಕರಾದ ಪಟೇಲ ಉಮೇಶ್ ಗೌಡ ಹಾಗೂ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ನಿರ್ದೇಶಕರಾದ ರಶೀಪ್ ಎಂ, ಸಾವಿತ್ರಿಬಾಯಿ ಫುಲೆ ಸಂಘದ ನಿರ್ದೇಶಕರಾದ ಬಿ ಗಂಗಮ್ಮ, ಪ್ರೌಢಶಾಲೆ ಮುಖ್ಯ ಗುರುಗಳಾದ ಶಂಕರಮೂರ್ತಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಪ್ರಭಾಕರ, ಗ್ರಾಮದ ಮುಖಂಡರಾದ ಕರಿಬಸನಗೌಡ ಮತ್ತು ಬೆಣ್ಣಿಹಳ್ಳಿ ಕ್ಯಾಂಪ್ ಸರ್ಕಾರಿ ಶಾಲೆಯ ಮುಖ್ಯ ಶಿಕ್ಷಕಿ ಸುವರ್ಣಮ್ಮ ಮತ್ತು ಸಹಶಿಕ್ಷಕರು, ಬೆಣ್ಣಿಹಳ್ಳಿ ಕ್ಲಸ್ಟರ್ ಎಲ್ಲ ಶಾಲೆಗಳ ಮುಖ್ಯ ಶಿಕ್ಷಕರು, ಸಹಶಿಕ್ಷಕರು, ಎಲ್ಲ ಸರ್ವ ಸದಸ್ಯರು ಭಾಗವಹಿಸಿದ್ರು. ವರದಿ Prabhu K, AB news Kannada bureau ಮುಖ್ಯಸ್ಥರು, ವಿಜಯನಗರ ಜಿಲ್ಲೆ.
असतो मा सद्गमय, तमसो मा ज्योतिर्गमय.
ಶಿಕ್ಷಣ ಸಂಪೂರ್ಣವಾಗಿರ್ತಕ್ಕದ್ದು. ನೋಡಿ, ನಮ್ದು ಯಾವುದೇ ಒಂದು ನಿಟ್ಟಿನಲ್ಲಿ ನಮ್ಮ ದೇಶದ ಪ್ರಖ್ಯಾತ ವ್ಯಕ್ತಿಗಳನ್ನ ತಗೊಳ್ಳಿ. ಈಗ ಉದಾಹರಣೆಗೆ ರಾಷ್ಟ್ರಪತಿಗಳನ್ನ ತಗೊಳ್ಳಿ, ಅಬ್ದುಲ್ ಕಲಾಂ ಮತ್ತೆ KR Narayan. ಎಲ್ಲೆಲ್ಲಿದ್ರು ಅವರೆಲ್ಲ? ಅತಿ ಬಡತನದಲ್ಲಿ ಹುಟ್ಟಿರ್ತಕ್ಕಂತಹ ಅಬ್ದುಲ್ ಕಲಾಂ ಈ ದೇಶದ ರಾಷ್ಟ್ರಪತಿನೇ ಆಗ್ತಾರೆ. KR Narayan ತಮಿಳುನಾಡಿನಲ್ಲಿರ್ತಕ್ಕಂಥ, ಕೇರಳದಲ್ಲಿರ್ತಕ್ಕಂಥ KR Narayan ಈ ದೇಶದ ಅತ್ಯುತ್ತಮವಾದ ಪ್ರದರ್ಶನ ಮಾಡಲಿಕ್ಕೆ ಒಂದು ಸುಂದರವಾದ ವೇದಿಕೆಯನ್ನ ನಮ್ಮ ಇಲಾಖೆ ಕಲ್ಪಿಸಿಕೊಟ್ಟಿದೆ. ಅದೇ ಯಾವುದು? ಪ್ರತಿಭಾ ಕಾರಂಜಿ, ಪ್ರತಿಭೆಗಳ ಹಬ್ಬ ಇದು.
25-26ನೇ ಸಾಲಿನ ಪ್ರತಿಭಾ ಕಾರಂಜಿಯನ್ನ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಬೆಣ್ಣೆಹಳ್ಳಿ ಕ್ಯಾಂಪಿನಲ್ಲಿ ಆಯೋಜನೆ ಮಾಡಲಾಗಿದೆ. ಈ ದಿನ ನೋಡಿದ್ರೆ ಗೊತ್ತಾಗುತ್ತೆ ಅವರು ಕಾರ್ಯಕ್ರಮವನ್ನ ಯಾವ ರೀತಿಯಾಗಿ ಆಯೋಜನೆ ಮಾಡಿದ್ದಾರೆ ಅಂತೇಳಿ. ಮಾತ್ರ ಯಾವುದೇ ಕಾರ್ಯಕ್ರಮಗಳು ಯಶಸ್ವಿ ಆಗಲಿಕ್ಕೆ ಸಾಧ್ಯ. ಮುಂದೆ ಕೂತಿರ್ತಕ್ಕಂತ ಮಕ್ಕಳೆಲ್ಲರೂ ಸೈಲೆಂಟ್ ಆಗಿ ಕೂಡ್ಬೇಕು.